ನಮ್ಮ ಪೂರ್ವ ಹಿರಿಯಕ್ಲೆ ಕಾಲೊಡ್ದಲ ನಂಗೆ ರಡ್ಡು ಆರಾಧನಾ ನಿಯಮಲು. ನಂಗೆ ಒಂಜಿ ನಾಗಾರಾಧನೆ, ಬೊಕ್ಕೊಂಜಿ ದೈವಾರಾಧನೆ. ಓಡೆ ಮುಟ್ಟ ಅಂದ್ ಕೇಂಡ ಪ್ರಕೃತಿ ಆರಾಧನೆ ಎಂಚ ಇತ್ತನ್ ಕೇಂಡ ನಮ್ಮ ನಮ್ಮ ಹಿರಿಯಾಕ್ಲೆ ಪೂರ್ವಜರು ಎಂಚ ಕಲ್ಪಾದ ಕೊರ್ತೀರಂದು ನಂಗೆ ಕೇಂಡ ಕಡಲುಗಳ ನಮ್ಮ ಒಂಜಿ ದಿನ ಪೇರು ಮೈಪುವ, ಪ್ರಕೃತಿದ ಬುದರಡಿ ನಾಗನ ನೆನಪುಡು ನಾಗಗಳ ಒಂಜಿ ದಿನ ಪೇರು ಮೈಪುವ, ತನುದೀಪ ತೊಟಿಲ್ಡಿತ್ತಿನ ಬಾಲೆಗಳ ಪೇರು ಕೊರ್ಪ, ನಮ್ಮ ಬುಲಿಪಾಯಿನಂಚಿನ ಕಂಡ್ರದ ಕೇಯ್ಗೊಯ್ನಾಗಲ ಪೇರು ದೀದು ಕೊಯ್ಪ. ಈತ ಪೊರ್ಲದ ಒಂಜಿ ಆರಾಧನೆ. ಪರ್ಬದಾನಿ ನಮ್ಮ ಬೆಂದ್ರವಂಡೆಗಳ ಪೂತ ಮಾಲೆ ಬಾರ್ದು ಸಿಂಗಾರ ಮನ್ಪುವ, ಪುದ್ವಾರ್ದಾನಿ ಉನ್ಪುದ ಕರನ ಸಿಂಗಾರ ಮಂತದು ಪೂತ ಮಾಲೆ ಬಾರ್ದು ಉನ್ಪುದ ಕರಕ್ಲ ಪೂತ ಮಾಲೆ ಬಾಡ್ಬ. ಆತ ಶೋಕದ ಸಂಸ್ಕೃತಿನ ನಮ್ಮ ಹಿರಿಯಾಕ್ಲು ಕೊಡ್ತೀರಿ. ಐನ ಜತೆಟ್ ತುಳುನಾಡಿನ ನಮ್ಮ ಕೆಲವು ಅನೇಕ ತುಳುನಾಡು ಒಂಜಿ ಪ್ರಾದೇಶಿಕವಾದಿತ್ತನಂಚಿನ ಪುರ ದೈವಾರಾಧನೆಲು. ಪ್ರತಿ ಒಂಜಿ ಗ್ರಾಮಗಳ ಒಂಜಿ ಗಡಿಕಾರೆ ಒಂಜಿ ನಾಲೈನ್ ಗುತ್ತುಲು ಬೇತೆ ಬೇತೆ ಸಂಬಂಧಪಟ್ಟನಂಚಿನ ಈ ಗುತ್ತುದ ಕೆಲವು ಇಲ್ಲುಲಿಗೆ ತುಳುನಾಡದ ನಮ್ಮ ದೈವಲು ಇಂಚಿನ ಕುಟುಂಬದ ಎಡ ನಿಂಡ ತಾಕತ್ತುಂಡು ಪಂಡದು ದೈವಲು ಆಯನ ನಂಬುದು ತುಳುನಾಡು ಕೆಲವು ಸರ್ತಿ ಆಯನ ಆಗ ಬೋಡಾದೆ ಆಗ ಜವಾಬ್ದಾರಿನ ಕೊರ್ತು ನೀನಿ. ಅಂಚನೆ ಕುಟುಂಬ ಪದ್ಧತಿ ಇಲ್ಲ ಇನಿ ಗುರಿಕಾರೆ ಯಜಮಾನಿ ಪನ್ಪುನಂಚಿನ ನಿಯಮಲುಲ್ಲ. ಇನಿ ಯಾನಿಕೆ ಇಂಚಿತ್ತನ ಒಂಜಿ ಈ ಒಂಜಿ ಯಜಮಾನಿ ಅತ್ತನ ಗುತ್ತುಡು ಅತ್ತನ ಗಡಿಕಾರನಕ್ಲ ಇತ್ತದಲ್ಲ ನಮ್ಮ ಹಿರಿಯಾಕ್ಲು ಏತ್ ಪೊರ್ಲುಡು ಒಂಜಿ ಸಾಂಪ್ರದಾಯಿಕವಾದ ಈ ಕಾರ್ಯಕ್ರಮನು ಸರಳವಾದ ಪೊರ್ಲಾದ ಮಂತೊಂದು ಮಂತೊಂದು ಬತ್ತೀರಿ. ಯಾನಿಕೆಂಡೆ ಕೋಡೆದ ಕೆಲವು ಘಟನೆ ನಿಕ್ಲು ತುಯರ್ಂಡ ನಾಗಾಗ ಪೇರು ಮೈಪುನ ಕೆಲವೊಂಜಿ ನಾಗಬನತ್ತ ನಾಗಾರಾಧನೆದ ನಿಯಮ ತೂನಗ ನಂಗೆ ನಿಜವಾದಲ ದುಃಖ ಒಂದೊಂದು ಬೇಜಾರ ಒಂದೊಂದು ತುಳುನಾಡದ ದೈವಾರಾಧನೆ ಅತನ ನಾಗಾರಾಧನೆ ಒಂಚಿ ಸಾಕೋದುಂಡು ಸಾಗೋದುಂಡು ಬಂದು ನಂಗೆ ಗೊತ್ತುಂಡು. ನಮ್ಮ ಒಂಜಿ ಸ್ವಾರ್ಥಗೂ ಬೋಡಾದು, ಅಭಿವೃದ್ಧಿ ಬೋಡಾದು, ನಮ್ಮ ಸೌಕರ್ಯಕ್ಕೂ ಬೋಡಾದು ಎಂಚೆಂಚಿನ ಎಕರೆ ಕಟ್ಲಿಡ ವಿಸ್ತರಣೆ ಆದಿತ್ತನಂಚಿನ ಅನೇಕ ಮಲಮಲ್ಲ ಮರಕುಲಿತ್ತನಂಚಿನ ಸಾಂಪ್ರದಾಯಿಕ ಮರಕುಲಿತ್ತನಂಚಿನ ನಾಗಬನನ್ನು ಸ್ವಾರ್ಥಗೂ ಬೋಡಾದು ಕಡ್ತದ ಕಾಂಕ್ರೀಟ್ದ ಕಾಡು ಮಂತ ನಮ್ಮ ಅಲ್ಪ ಸ್ವಲ್ಪ ಒರಿದನಂಚಿನ ಒಂಜಿ ಸಾಂಪ್ರದಾಯಲು ಕೆಲವು ಸಂಸ್ಕೃತಿನೆಲ್ಲ ಇನಿ ಕೋಡೆ ತೂನಾಗ ನಾಸಾದಾಣೆಂದು ತೋಜುನು. ಕೋಡೆದ ನಾಗ ಪೇರು ಮೈಪುನಂಚಿನ ಕೆಲವು ಜಾಗೆದ ರೀತಿಲಿ ತೂನಾಗ ಅವು ನಾಶನೆ ಆಂಡ್ ನಂಗೆ ನನ್ನ ಕೈಕೇತಿ ಕುಜಿ ಪಂಚಿನ ಸ್ಥಿತಿ ಮುಟ್ಟ ನಮ್ಮ ಮುಟ್ಯ. ಯಾನಿಗೆ ಇಂಚಿತ್ತನ ಒಂಜಿ ವಿಕೃತ ಕಣ್ಣೆದುರು ನಡಪುನಗಲ ಇಂಚಿತ್ತನ ಗಡಿಕಾರನಕಲೆ ಗ್ರಾಮ ಸಂಬಂಧಿ ದೈವ ಸಂಬಂಧಿ ಗುತ್ತುದಾಕಲೆ ಗಡಿಕಾರನಕಲೆ ಅತ್ತನ ಕುಟುಂಬ ಸಂಬಂಧಿ ಯಜಮಾನಕಲೆ ನಿಕಲಿನ ತೂದುಲ ನಿಕಲಿ ಮೂಕ ವಿಸ್ಮಿತರಾದ ಕುಲುದರತ್ತ ಯಾನಿಕೆ ನಿಕಲೆ ಒಂಜಿ ಬೇಜಾರಾಪ ಜಾನ್ಕೆನ್ನೆ. ಯಜಮಾನಿ ಏಪ ವೀಕಾಯೆ, ಗುತ್ತುದ ಏಪ ವೀಕಾಯೆ, ಗಡಿಕಾರೆ ವೀಕಾಯೆ, ಅಲ್ಪ ದೈವಲ ವೀಕಾಣಂದೆ ಲೆಕ್ಕ. ಯಜಮಾನಿ ಅಡ್ಜಸ್ಟ್ಮೆಂಟ್ಗೆ ಬರ್ತದೆ, ಹೊಂದಾಣಿಕೆ ಬರ್ತದೆ, ಮುಖಸ್ತುತಿಗೆ ಬರ್ತದೆ, ಮೋನೆ ದಕ್ಕ ಪೋಂಡ ಪೋಂಡಿ ಏಪಲ ಬೋಡಾಯ್ನ ಏಪ ಅಂದ್ಕೆಂಡ ಆ ದೈವದ ತಾಕತ್ತು ತೋಜುನ ಎಂಚಿನ ಗೆಂಡ ಆ ಗುತ್ತುದ ಎಡ ಆತನ ಯಜಮಾನ ಎಡ, ಆ ಕುಟುಂಬದ ಎಡ, ಕುಟುಂಬದ ಏನೇ ಇರೆಗೆ ಎದುರುದ ಎಡ ಕೇಂದು ಕೇಂದು ತೀರ್ಮಾನ ದೆತ್ತೊನ್ನ ಸ್ಥಿತಿಗೆ ಬಂದಾಗ ನಮ್ಮ ದೈವಾರಾಧನೆ ಈತ ವೀಕಾಯರ ಕಾರಣ. ನಿಕ್ಲ ನಮ್ಮ ಹಿರಿಯಾಕ್ಲೆ ನಿಕ್ಲ ನಿಕ್ಲ ಹಿರಿಯಾಕ್ಲೆ ನಿಕ್ಲ ಪೂರ್ವ ಹಿರಿಯಜರೆ ನಂಬುದು ಈ ದೈವಲಿಡಿ ತುಳುನಾಡದ ನಾಗೆ ಆತನ ಮೂರ ದೈವಲ್ ನೆಲೆ ಆತನೇನು ಪೇರ್ಮೈಪುನಂಚಿನ ವೈದಿಕರು ಆತನ ನಿಕ್ಲೆಗೆ ಜ್ಯೋತಿಷ ಪನ್ಪುನಂಚಿನ ಜ್ಯೋತಿಷ್ಯರೇ ನಂಬುದು ನಂಬುದು ತುಳುನಾಡಿಗೆ ದೈವರು ಬತ್ತನೆತ್ತಿ ವಾ ನಿಕಲ್ನ ನಿಕಲಿತ್ತನಂಚಿನ ಪೂರ್ವ ಹಿರಿಯಾಕ್ಲೆ ನಿಕಲಂಚಿನ ಈ ಗುತ್ತು ಸಂಬಂಧಿ ಗಡಿ ಸಂಬಂಧಿ ಇತ್ತನಂಚಿನ ಹಿರಿಯಾಕ್ಲೆ ನಂಬುದು ತುಳುನಾಡಿಗೆ ದೈವಾರಾಧನೆ ನಾಗಾರಾಧನೆಯನ್ನು ಕಲ್ಪಾದ ಕೊಡ್ತಾನೆ. ನಿಕಲ ದುಂಬುದ ತಲೆಮಾರಿಗೆ ತೆರಿಪಾದ ಕೊಡ್ತಾರೆ ಕೊರುವಾರು ದೈವನಂಜಿ ಆರಾಧನೆ ಮಂತೊಂದು ಬರುವಾರು ಪನ್ಪುನಂಚಿನ ರೀತಿಯಲ್ಲಿ ಕೊಡ್ತಾರೆ. ಅಣ್ಣ ಯಾನಕ್ಕೆ ನೀ ನಿಕಲೆಗೆ ನೀ ದೇವರ ದಯಟಿನಿ ಅಕಲೆ ಒಂಜಿ ಪ್ರಶ್ನೆ ಮನ್ಪುನಂಚಿನ ವ್ಯವಸ್ಥೆಲ್ಲ ಇಜ್ಜಿ ಪನ್ಪುನಂಚಿನ ಸ್ಥಿತಿ ಮುಟ್ಟ ಕೋಡೆದ ನಾಗನ ಆರಾಧನಾ ನಿಯಮಲೇನು ಕೆಲವು ಜಾಗಲಿಡು ಗಮನಿಸನಾಗ ಬಾರಿ ಬೇಜಾರಾಪು ನೆನಪುದಿಲ್ಲ. ಯಾನು ಕೋಡೆಂಜಿ ಕೆಲವು ಜಾಗಿಲಿಡು ವೀಕ್ಷಣೆ ಮಂತೆ ಕೆಲವು ಜಾಗಿಲಿಡು ತೂತೆ ನಿಕ್ಲೆಗೈನ ಕೆಲವು ಫೋಟೋಲ್ನ ಎಂಕುಲ್ತೆ ಪಾಡೊಂದುಲ್ಲ ತುಲೆ. ಒಂಜಿ ನಾಗೆ ಪನ್ಪುಣ ಒಂಜಿ ಪ್ರಾಕೃತಿಕ ಆರಾಧನೆ ಪನ್ಪುಣ ಇನಿ ಮಾತ ಇಲ್ಲಿ ಜೋಕ್ಲೆಗಳ ಗೊತ್ತುಂಡು. ಒಂಜಿ ಪ್ರಾಕೃತಿಕವಾಯಿನ ಒಂಜಿ ಆರಾಧನೆ ಒಂಜಿ ಮರತ ಮುದೆಲ್ಡು ಪನಿತ ನೀರುಡು ಮಣ್ಣುಡು ಬೆಜಕ್ರದ ನಡುಟು ಇರೆಗ್ ನೀರಾಶ್ರಯ ಇತ್ತನಂಚಿನ ಜಾಗೆಡು ಒಂಜಿ ನಾಗೆ ಪ್ರಾಕೃತಿಕವಾದ ನಾಗ ಆರಾಧನೆ ಪನ್ಪುನವು. ಇನಿ ನಾಗಾಗ ಬದುಕೆರೆ ಇತ್ತನಂಚಿನ ಜಾಗೆ ನಾಗೆ ನಾಗನ ಸಂಸಾರ ವೃದ್ಧ್ಯಾಪನಂಚಿನ ಜಾಗೆ. ಇನಿ ಅಂಚಿನ ಜಾಗೆದ ಕೆಲವೊಂಜಿ ಪುದರ್ಲೆಂತುನಾಗ ನಾಗ ಭವನ ನಾಗನ ಕಟ್ಟೆ ಇಂಚ ಮಾತ ಪುದರ್ಲು ಪರಿವರ್ತನೆ ಆಯರ ಸ್ಟಾರ್ಟ್ ಆತ ನಾಗ ಕ್ಷೇತ್ರ ಆಯರ ಶುರು ಆತ ನಾಗ ಬನಕುಲು ಆತನಿತ ಇನಿ ಕೂಡ ನಿಕ್ಲು ತೂಪಾರ ನಿಕ್ಲೈನ್ ಯಾನ್ಕೊನ್ನ ಕೋಡೆ ನಂಗೆ ನಂಕಿತ ಆ ಕಾಡುನು ಐನ ಆ ಬನನು ಒರಿಪೆರಾಜಿ ಮರಮಟ್ಟನು ಒರಿಪೆರಾಜಿ ಆಂಡಲ ಮಲ್ಲತ್ತು ಯಾನ್ಕೆ ಒಂಜಿ ಹಿರಿಯಾಕಲ್ ತೋಜಾಯನಂಚಿನ ಎಲ್ಲಿಯ ಸಾಂಪ್ರದಾಯನನ್ನ ಕಟ್ಟನೆ ಪೂಜೆ ಮನ್ಪುನಂಚಿನ ವೈದಿಕರಿಗೆ ಅತ್ತನ ಪೂಜೆ ಮನ್ಪುನಕ್ಲಿಗೆ ಪನ್ಪುನ ಯಾನು ಒರ್ತು ಕೊರ್ಲೆ ನಿಕ್ಲೆ ಅಂತ ಪನ್ಪುನ ಒರ್ತು ಕೊರ್ಲಿ. ಕೋಡೆ ಒಂಜಿ ಇಂಚಿನ ಒಂಜಿ ನಾಗಮನಟ ತೂನಾಗ ಯಾನ್ ತೂಪೆ ಅನ್ ಕೋಡೆ ಇರೆಗ್ ನೆನಪುದಿಲೆ ಕೋಡೆ ಐನ ಬಗ್ಗೆ ಒಂಜಿ ಬರವಣಿಗೆಲ ಯಾನ್ ಬುಡಿಯೆ ಒಕ್ಕೆಲೇ ಇಜ್ಜಂದನ ಜಾಗಿನ ನಾಗಾರಾಧನೆ ಆಯ್ಲಕ ಆತನ ಒಂಜಿ ತುಂಡು ಬಾರದ ಇರೆ ಒಂಜಿ ಬಾರದ ಇರೆಟ್ಟು ನಂಗೆ ಒಂಜಿ ಪನಿಯಾರ ಪಾಡೋಡೊಂದು ತೆರಿಯಂದಂತಿನ ಸ್ಥಿತಿ ಮುಟ್ಟ ನಂಗೆ ಇತ್ಯರ್ಥ ನಮ್ಮ ಇತ್ಯರ್ಥ ಇನಿ ಯಾನಿಗೆ ಒಂಜಿ ಪತ್ತು ತುಂಡು ನಿಕ್ಲೆ ಇರಬಾರ್ದು ಇರೆಟ್ಟು ಒಂಜಿ ಬಲಸೆರೆ ಆಯ್ಜತ್ತ ನಿಕ್ಲೆಗೆ ತಿನಿಯರನಾಗೆಂಚ ಮಂಜಲ್ ದೇರೆ ನಾಡೊಂದು ಬಾರಿ ಶೋಕು ಪತ್ತು ಇರೇಕ ಅಜಿಪ ರೂಪಾಯಿ ಕೊರತು ಬಾರಿ ಶೋಕದ ಮಂಜಲ್ ದೇರೆ ಅದು ಸಹ ಒಳಗೆ ಮೇಲೆ ಗೆಲಗೆಲ್ಲ ನೋಡಿ ಏನು ತೊಂದರೆ ತಾಲ ತೊಂದರೆ ಜಂದ ಏನು ಹೊಟ್ಟೆ ಉಂಡ ತೂದು ಮಂಜಲ್ ದೇರೆಯನ್ನು ಕೊಡೋದು ಬಾರಿ ಶೋಕಡೆ ನಿಕ್ಲೆ ಮಂಜಲ್ ದೇರೆ ತಿಕ್ಕು ನಿಕ್ಲೆಗೆ ಒಂಜಿ ಪನಿಯಾರ ಬಾಡಿರೆ ಬಾರದೇರೆ ತಿಕ್ಕುಜ. ಕೋಡೆ ನಮ್ಮ ಇನ್ನು ತೂನಗ ತುಲಿ ವಾ ಜಾಗೆಗೆ ಪ್ಲಾಸ್ಟಿಕ್ ಪರ್ದ ದಕ್ಕದ ನಂಚಿನ ಮಡೆತ್ತ ಬಾಟ್ಲಿ ರಾಸಾಯನಿಕ ಮಿಶ್ರಿತ ವಸ್ತುನು ಕೊನೆಯರೆ ಬಲ್ಲಿ ಸೂ ನಿಕ್ಲೆಗೆ ಆರತಿ ಕುಂಗು ಊದ್ಬತ್ತಿ ಕರ್ಪೂರ ಕೊನೆಯರೆ ಬಲ್ಲಿ ಇಂದಿತ್ತನಂಚಿನ ಜಾಗೆಗೆ ಇನ್ನು ಇಡೀ ಕೋಡೆ ಕರ್ಪೂರ ಊದ್ಬತ್ತಿ ಅವು ಒಂದು ಪ್ಲಾಸ್ಟಿಕ್ದ ಬಕೆಟ್ ಪ್ಲಾಸ್ಟಿಕ್ದ ಬಟ್ಟಿ ಪ್ಲಾಸ್ಟಿಕ್ದ ಬಾಟ್ಲಿಲು ಕೂರ ತೂನಗ ನಾಗಾರಾಧನೆದ ಅವಸ್ಥೆ ತೂನಗ ಬೇಜಾರಾಪುನು. ಯಾನಕೇನು ಕೋಡೊಂಜಿ ಜಾಗೆಡಿರೆಗೆ ನೆನಪುದಿಲೆ ನಾಲು ಪ್ಲಾಸ್ಟಿಕ್ದ ಬಟ್ಟಿಡು ಒಂಜೆಟ್ಟು ಇಡೀ ತಾರಾಯಿ ದರ್ತದ ಇದು ಇಡೀ ತಾರಾಯಿದ ದರ್ತ ಬಾರ್ದು. ಒಂಜೆಟ್ಟು ಇಡೀ ಕಾಯಿ ಪರ್ಂದಲತ್ತು ಒಂಜೇ ಒಂಜಿ ಪರ್ಂದಿಜ್ಜಿ ಕಾಯಿ ಯಾನಕ್ಕೆ ಐನು ಅಡೆ ಪರಕ್ಕೆ ಕೊಣತನಕ್ಲೇಡಲ್ಲ ರಡ್ಡು ತಿನಿಯರೆ ಕೊರಡು ಪೂಜೆ ಮನ್ಪುಣ ವೈದಿಕೆರ್ಲ ರಡ್ಡು ತಿನ್ನೋಡು ಒಂದು ಪನ್ಪುಣ ಯಾನೀರೆ ಏರೇನು ಮಂಗೆ ಮನ್ಪೋರ್ ನಿಕ್ಲೆ ಕಾಯಿ ಇಡೀ ಒಂಜಿ ಪ್ಲಾಸ್ಟಿಕ್ದ ಬಟ್ಟಿಡು ಒಂಜೆಟ್ಟು ಇಡೀ ಒಂಜಿ ಪೊರಿ ಬುಕ್ಕೊಂಜಿ ಮೇಟ್ ಪ್ಲಾಸ್ಟಿಕ್ದ ತೊಟ್ಟೆಡೆ ಒಂಜಿ 5 ಕಿಲೋ ಅರಿ ಕಟ್ಟದು ಐಟ್ ಗಣಪತಿ ಸುತ್ತಿ ಎಂದೀತಾರ ನಿಕ್ಲು. ಇಡೀನಕ್ಕೊಂಜಿ ಯಾನಕ್ಕೆ ಅನೇಕ ಜಾಗಲ್ಡು ತುಳುನಾಡು ಬಾರದೆರೆ ಪಾಡಂದೆ ದೈವ ಒಯ್ನು ಕೊರಿಯರೆ ಬಲ್ಲಿಂದಲ ಉಂಡು. ಯಾನಕ್ಕೆ ಒಂಜಿ ಬಾರದೆರೆಲ್ಲ ಪಾಡಂದೆ ಐನ್ ಮಾತ ನಿಕ್ಲು ಬೇತೆ ಬೇತೆ ರೀತಿ ಪಾಡ್ದಾರತ್ತ ನಿಕ್ಲು. ಯಾನಕ್ಕೆ ನೈವೇದ್ಯನು ಓಲಾಂಡಲ ನಂಗೆ ನಂಗೆ ನಿಖಲ್ ನಿಖಲ್ ಆರಾಧನೆ ಮನ್ಪುಣ ನಿಖಲ ಮನದೇವರು ಇರತ್ತ ನಿಖಲ ಆರಾಧನೆ ಮನ್ಪುಣ ಅಂತಿನ ಜಾಗೆಡತ್ತನ ಓಲಾಂಡಲ ನಿಖಲ ಪ್ಲಾಸ್ಟಿಕ್ದ ಬಟ್ಟಿ ದೈವ ನೈವೇದ್ಯನ ಕೊರ್ಪಾರ ನಿಕ್ಲೆ. ಒಂಜಿ ಬಾಲೈನಿ ಪ್ರಸ್ತುತ ಸಮಾಜದ ಬಾಲನೇನು ತೂಣುಂದಾಂಡ ಎಂಚಿನಾವು ಎಂಚಿನಾಂಡು ಅತನ ದುಂಬುದ ದೈವಾರಾಧನೆಯನ್ನು ಕಲ್ಪನಂಚಿನ ಜೋಕುಲು ತುಯ್ಯರ್ನಾಂಡ ಗೊಬ್ಬರ ತುಂಬುನ ಬಟ್ಟಿಡು ಮಣ್ಣು ತುಂಬುನ ಬಟ್ಟಿಡು ಕಜವು ಬೆಜ್ಜುನ ಬಟ್ಟಿಡ್ಲ ದೇವರಿಗೆ ಪೊರಿ ಕೊರ್ದು ನೈವೇದ್ಯ ಪನಿಯಾರ ಪಾಡಿಯರ ಆಪುನು ಪನ್ಪುನಂಚಿನ ಸ್ಥಿತಿ ಇತ್ತಂದಾಂಡ ನಿಖಲ್ ನಾಗನ ತೂತನಂಚಿನ ರೀತಿ ಎಂಚ ನಾಗನ ಮಿತ್ತು ವಾ ಭಕ್ತಿ ಪುನಿಕ್ಲೆಗ್ ಎಂದಕ್ಕೆ ಇನಿ ಯಾನಕ್ಕೆ ಇನಿ ಇನಿ ತುಳುನಾಡುಗಳ ದೈವಾರಾಧನೆಗಳ ಈ ಮಣ್ಣುಗಳ ಸಂಬಂಧ ಎತ್ತನಂಚಿನ ಒಂಜಿ ಶಕ್ತಿ ಅವು. ಐನ ತೂನಾಗ ಎಂಕ ತೂನಾಗ ಒಂಜಿ ಎಣ್ಣೆದ ಗಾನದ ಮಿಲ್ಲಡು ತಾರಾಯ್ದ ಅರ್ಥದ ದೀಲಕ ನಿಕಲ್ ದೀತಾರತ್ತ ದೀತಾರತ್ತ ಐನು ಆ ಒಂಜಿ ಪೊರಿನ ಪಾರ್ದು ತೂನಾಗ ಪೊರಿನ ಪಾರ್ದು ಆ ಪೊರಿನ ಐನು ತೊಟ್ಟೆರ್ದು ಕಿಚ್ಚಾದ ಐಕ ರಾಸಿ ಪಾರ್ದು ಐನ್ ತೂನಾಗ ಗಿರ್ದೆರ್ಲಿಗೆ ಕುಡುಗೊರ್ಲೆಕ್ಕ ನಿಕ್ಲ ನಾಗಾಗ ಪನಿಯರ ಕೊರಂದುಲ್ಲಾರತ್ತ ಗಿರ್ದೆರ್ಲಿಗೆ ಕುಡುಗೊರ್ಲೆಕ್ಕ ಯಾವ ಅವು ಐರ್ದಲ ಕೊಡೊಂಜಿದಾದ ಅದನ್ನ ಕೆಲವು ಜಾಗೆಲ್ಲ ಮಾತಾರಿಗೆ ತೊಟ್ಟೆಡೇ ಪೊರಿಕುಲೆಂದೀಪುನೆ ತೊಟ್ಟೆಡೆ ಅರಿಕುಲೆಂದೀಪುನೆ ಐನ ಮಿತ್ತೊಂಜಿ ಬಚ್ಚಿರ ಬಜ್ಜಿ ಯಾನಕ್ಕೆ ಆಟೋದಲ್ಪ ಕುರ್ಲರಿ ಮಾರಲೆಕ್ಕ ಇಂಚ ಮಾತ ನಿಕಲ್ ದಿಯರ್ನಾಂಡ ಯಾನಕ್ಕೆ ಒಂಜಿ ಆರಾಧನೆ ನಿಯಮ ಒಂಜಿ ಕ್ರಮ ಉಂಡು. ಇತ್ತ ನಮ್ಮಲ ಅಗೇಲು ಬಾಡ್ನಂಚಿನ ಅನೇಕ ಇಲ್ಲಲಿತ್ತನಂಚಿನ ಕೊರತಿಗ ಆತನ ಕಲ್ಲುಟ್ಟಿಗ ಒಂಜಿ ಆತನ ನಮ್ಮ ದೈವಲೆಗ ಒಂಜಿ ಅಗೇಲು ಪಾಡ್ನಾಗ ಏತು ಒಂಜಿ ಶಿಷ್ಟಾಚಾರ ನಮ್ಮ ಪಾಡ್ಬಾಯನೆ ಒಂಜಿ ಮನುಷ್ಯ ಉಂಡುದು ಲಕ್ಕನಗದ ಸಂಕಲ್ಪನೇ ಒಂಜಿ ಅಗೇಲು. ಕೋರಿಗ ಬಂಟೆ ಹೊಟ್ಟೆ ಬಂಟೆ ಒಂಚೆಮು ನೀರು ದೀಪ ಆ ನೀರು ದೀದಾದ ಐನ್ ಕೋರಿನ ಮನ್ಪ ಕೋರಿನ ನೀರು ಪಾರ್ದು ಸೈತನ ಕೋರಿಗಳ ನೀರು ಪಾರ್ದು ತೆಪ್ಪುವ ನೀರು ಪಾರ್ದು ಎತ್ತದ ಐನು ಕೋರಿ ತೊಲ್ದಾಯಿನ ಹಿಡ್ದು ಬುಕ್ಕ ಐನ ಪಲ್ಲೆ ಕರಿಯಟ್ಟೆಲ್ಲ ಮಾತ ಪಜಿ ಜಿಂಗಡು ಸುರಿದೀಪ ಐರ್ದ ಬುಕ್ಕ ನಮ್ಮ ಐನು ಮಾತ ಬೇಯ್ತನ ಹಿಡ್ದು ಬುಕ್ಕ ಕ್ರಮುಟ್ಟ ಐಕ್ ಬೋಡಾಪನಂಜಿನ ತಿಪ್ಪಿ ಸೂಟೆ ಆತನ ಐಕ್ ಬೋಡಾಪನ ಬಚ್ಚಿರೆ ಬಜ್ಜೆ ಇರೆ ನೀರು ಅವು ಮಾತ ಕೊಣದು ಬತ್ತದು ಪಜಿ ಮಡಲ್ನ ಪಾರ್ದು ಐಟ ನಮ್ಮ ಬಾರೆದ ಇರೆಕ್ಕುಳಿನ ದೀದು ಐಟ್ಲ ಇರೆಗ್ ಎಡ್ಡೆಂದನ ಕದೊಲಿದ ಬಾರೆದ ಇರೆನೇ ನಮ್ಮ ಪಾಡ್ಬೇರೆ ಪಾಡ್ದಾದು ಐಕ್ ನೀರು ತಲ್ತದು ಈಸದು ಐಕ್ ನುಪ್ಪು ಬಾರ್ದು ಐನ ಮಿತ್ತ ಕೈಲ್ಡು ಒತ್ತುದು ಐನ ಮಿತ್ತು ನಮ್ಮ ನೇನು ಅಗೇಲ್ನ ಕಜಿಪುನು ಬಾರ್ದು ನಡುತ್ತ ಇರೆಗ್ ಪಲ್ಲೆಗರೇಟ ದೀದು ಒಂಜಿ ಇರೆ ಬಾರ್ದು ಐಟ್ ಒಂಜಿ ಉರ್ಪೆಲರಿಗೆ ಸುತ್ತೆದೀದು ಸುತ್ತೆದೀದು ಐನ ಕೊಡಿಟ್ಟು ಬಚ್ಚಿರ ಬಜ್ಜೆ ಉಂಡುದಾದ ಬಚ್ಚಿರ ಬಜ್ಜೆ ತಿನ್ಪುಣ ಇನಿಗ್ಲ ಅನೇಕ ದೈವದ ಕಟ್ಟಡಿನಿ ಇನಿ ಕಾಯಿ ಪೂಲು ಕೊರ್ಪುಣಂಚಿನ ನಿಯಮ ಉಂಡು. ಆ ಕಾಯಿ ಪೂಲ್ನು ದೀಪ ನಮ್ಮ ಐರ್ದ ಬುಕ್ಕ ನಂಕಾಯ್ಕ ಪ್ರಾರ್ಥನೆ ಆಪುಂಡು. ಐರ್ದ ಬುಕ್ಕ ಕೇಪುಲ್ದ ಪೂನು ಆ ಕಜಿಪುದ ನೆಕ್ಕ ಮಾತ ಪಾಡ್ಬ ಪ್ರಾರ್ಥನೆ ಆಪುಂಡು. ಪ್ರಾರ್ಥನೆ ಆಯ್ನೆರ್ದ ಬುಕ್ಕ ಆ ಕಲ್ಲದಾಗಿಲ್ ನೋಯ್ಪುನ ಆತನ ಐನು ಬಲಸದ ಆಯ್ನೆರ್ದ ಬುಕ್ಕ ಒಂಜಿ 10 ನಿಮಿಷ ತಿರ್ಗು ತೂಪುನ. ಯಾನಿಕನ್ನ ಈತ ಪೊರ್ಲುದ ಒಂಜಿ ನಿಯಮಬದ್ಧವಾಯನ ಅಲ್ಪ ಓಲಾಂಡಲ ನಿಕ್ಲೆಗ್ ನಿಕ್ಲೆಗ್ ದುಂಬುದ ನಮ್ಮ ಹಿರಿಯಾಕ್ಲು ಮನ್ಪುನ ಅಲ್ಪ ಎಲ್ಮೇನು ಪ್ಲಾಸ್ಟಿಕ್ ಇತ್ತನ ಇನಿಗ್ಲ ಇನಿ ತಿಪ್ಪಿದ ಕೈಲು ಮಣ್ಣದ ಪಾತ್ರೋಡ ಐನು ಬಾರಿ ಶೋಕು ಮಂತದ ಐನು ಬಲಸನಾಗ ಅಪ್ಪ ದೈವಾರಾಧನೆ ಈತ ಪೊರ್ಲುದ ಒಂಜಿ ನಿಯಮ ನಂಗೆ ಕಲ್ಪಾದ ಕೊಡ್ತೇರಿ. ದೈವಗು ಬಾರ್ನೆ ಮಲ್ಲ ದೈವಗುತ್ತೆ ಮಲರಾಯ ಜುಮಾದಿ ಇಂಚಿನ ದೈವಲಿಗೆ ಮಾತ ಬಾರ್ನೆ ಅಪನ ಅಂಚಿನ ಜಾಗೆಲೆಲ್ಲ ತೂಪ ಅನೇಕ ಜಾಗೆಲೆಡು ಕೆಲವು ಜಾಗೆಲೆಡು ಇರೆಗ್ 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 ಅನಿಕ ಕೊಣತನಂಚಿನ ಮಲ್ಲ ನಡುತ್ತ ಪಾಲೆ ತೆತ್ತದು ಆ ಪಾಲೆನ ಬೋಡಲೆಕ ಮಂತದೆ ಐನ ಕೊಯ್ದು ಐನ ನಡುಕು ಪಾಂದೋಳು ಕಟ್ಟಬಾರ್ದು ಮಲ್ಲ ಒಂಜಿ ಪಾಲೆ ಮಂತದು ಐಟಿರೆಗ್ ಬಾರೆದೆರೆಂದೀದು ಐಕ್ ನೀರು ಬಾರ್ದು ಐಕ್ ಬೊರಿನ ಪೊರಿತ್ತ ಬಾರು ಪೆಜ್ಜಿದು ಪೊರಿನ ಪೊತ್ತುದು ಪೊರಿತ್ತ ಬಾರು ಪೆಜ್ಜಿದು ಈ ಒಂಜಿ ವಾರಗು ದುಂಬು ಕರ್ತನ ಪರ್ಂದು ಕೈಲ್ದ ಚೋಲಿದೆತ್ತದು ಐಕ್ ನೆಯ್ಯಿ ಪಂಚಜಿ ದೈವಲೆ ಕೊರ್ಪುನಾಥ ಪೊರ್ಲುದೊಂಜಿ ಹಿರಿಯಾಕಲು ತೋಜಾದನಂಚಿನ ಒಂಜಿ ಪೊರ್ಲುದ ನಿಯಮ ನಮ್ಮ ಬಾಲೆಗೆ ತಿನ್ಪಾಯ್ಲಕ ತಿನ್ಪಾವಡೈನು ಪನಿಯಾರನು ಒಂಜಿ ಆರೋಗ್ಯಕರವಾಯಿನ ವಿಚಾರವು. ಇನಿ ಆತ ಪೊರ್ಲುದೀದು ದೈವకు ಸಮರ್ಪಣೆ ಆಪುನಂಚಿನ ವಿಚಾರ. ಇನಿ ಅಂಚಿತ್ತನ ಒಂಜಿ ಆತ ಪೊರ್ಲುದ ಒಂಜಿ ಒಂಜಿ ಆರಾಧನಾ ನಿಯಮ ನೀನಿ ನಾಗಾಗಿನಿ ಕೊರ್ಪುನಲ ಇನಿ ಅವೇ ರೀತಿದ ಕ್ರಮ. ಒಂಜಿ ದುಂಬು ನಮ್ಮ ಹಿರಿಯಾಕಲ ನಮ್ಮ ತೂತ ಇಡೀ ಊರ್ದಾಕಲು ಕೊಣತ ತಂಬಿಲ ಬನಿಯರೆಜ್ಜಿ ಓಲ್ಲ ಇರೆಗ್ ಬನೊತ್ತ ನಾಗಾಗ ಬನೊತ್ತ ನಾಗಾಗ ಇಡೀ ಊರ್ದ ತಂಬಿಲದ ಪರಕೆ ಮಾತ ದುಂಬುದ ಸಮಯ ಇಜ್ಜಾಂಡ್ರಿ. ಅಪ್ಪ ಇನಿಲ ನಿಕ್ಲಿ ಪೊತ ಪೊತ ಕಟ್ಟಿತ್ತೆ 10 ವರ್ಷೋಡು ಮಂತೊಂದು ಬತ್ತಾರ್ನ ಒಂದು ನನ್ನ ಪ್ರಾಕೃತಿಕವಾದ ಬಾರಿ ಮಲ್ಲ ಒಂಜಿ ಒಂಜಿ ಸಮಸ್ಯೆನೇ ಉಂಡು. ಯಾನಿಗೊನ್ನೆ ಈತ ಈತ ಜನ ನಿಕ್ಲು ಕೊಡಲ್ಪ ತಂಬಿಲೋಗು ನಿಕ್ಲು ಈತ ಜನ ಬತ್ತದ ಪೊರಿ ಕೊಡ್ತಾರತ್ತ ನಿಕ್ಲು ಕಿಲ ಕಿಲ ಪೊರಿ ಕೊಡ್ತಾರತ್ತ ನಿಕ್ಲು. ಆಂಡ ಒಂಜೇ ಒಂಜಿ ಪೊರಿತ ಬಾರು ಪೆಜ್ಜಿದೆ ಅಂದ್ ಪನ್ಪುನಂಚಿನ ಒಂಜಿ ಇಲ್ಲದ ಬಾಲೆ ಪನಾಡು ಒಂಜಿ ಇಲ್ಲದ ಒಂಜಿ ಸಂಸಾರ ಪನಾಡು ಎಂಕುಲು ಬಾರು ಪೆಜ್ಜಿದು ದೈವಗು ಪೊರಿ ಕೋಡೆ ನಾಗಾಗಿ ಎಂಕುಲು ಪೊರಿ ಬಾರ್ದ ಎಂಕುಲು ಸರಿಯಾಯಿನಂಚಿನ ಹನ್ನಾಗಿ ಬಾಗಿ ಮಾಗಿದ ಮಂಜ ಒಂಜಿ ಚೂರು ಪಚ್ಚೆಲ ಇಜ್ಜಂದಂಚಿನ ಸರಿಯಾಯಿನಂಚಿನ ಪರ್ದದ ನೇನು ನಾಗ ಕೋಡೆ ಸಮರ್ಪಣೆ ಮಂತದ ಅಂತ ಪನ್ಲಿ. ನಿಖಲ ಪಂಡನಂಚಿನ ಪರಕೆ ನಿಖಲಗ ಪಂಡರ ಬಂಡದು ಆ ನಾಗ ಗುಣದ ಮತ್ತೆ ಇಂಚಿನ ಕಲ್ಲು ಕಜಾವು ಇತ್ತನಂಚಿನ ಒಂಜಿ ಪೊರಿನ ನಿಖಲ ಇತ್ತೆ ಇತ್ತೆ ಅಂಗಡಿ ಇಟ್ಟುಕೊಂಡದ ಬಲೆವು ಮೆಚಿನ್ ಡಾಪನಂಚಿನ ಪೊರಿ ತುಂಬ ಮಾತ ಇರೆಗೆ ನಡರೇಡು ಪೊರಿನ ಪೊತ್ತುದು ಪೊರಿತ ಬಾರು ಪೆಜ್ಜಿದು ಐಕಂದೆ ಇಲ್ಲುಲು ವ್ಯವಸ್ಥೆಲು ಮಾತ ಇತ್ತ ಇನ್ನು ಮತ್ತ ಬಲಸುನ ನಿಯಮ ಇತ್ತನ ಇನಿಗಳ ಚೌತಿಗೆ ಮಾತ ಬಲಸುನ ನಿಯಮ. ಅಪ್ಪ ಕೂಡ ನಾಗಾಗಿ ನಿಖಲ ಬಲಸನಾಗ ಅಂಗಡಿ ಇದ್ದು ಕೊಣತನಂಚಿನ ಪೊರಿನು ಓಲಾಂಡಲ ಕಟ್ಟನಾಡ ಗಿಚ್ಚಾದರ ಐಟು ಗುಗ್ಗುರು ಪಿಜಿನ್ ಕಜಾವು ಶೀಂಕರು ಎಂಚೆಂಚಿನ ಮಾತ ಉಂಡು ಒಂದು ನಿಕ್ಲೆ ಗೊತ್ತುಂಡ. ನಿಖಲ ಪ್ರಯೋಗಾತ್ಮಕವಾದ ತೂಲೆ ಎಂಕುಲತ್ತೆ ಪನ್ನಗ ನಿಕ್ಲೆಗೆ ಬೇಜಾರಾವು. ಯಾನಿಗೆ ನಮ ಪಂಡು ನಂಚಿನ ಪರಕೆ ನಿಖಲ್ ನಿಖಲ್ ಪಂಡ ಪರಕೆ ಪಂಡದ ನಾಗನ ನಮ್ಮ ಈ ರೀತಿ ದುಸ್ಥಿತಿಗೆ ಕೊನರಿರ ಬಲ್ಲಿ ತುಳುನಾಡ ದೈವಲೆ ಕೊನರಿರ ಬಲ್ಲಿ ಪರಕೆ ಪನ್ನಗಲ ಒಂಚೂರು ಜಾಗ್ರತೆ ಒಯ್ಕೊಯ್ಕೆ ಎಂಚೆಂಚ ಪನೋಡು ಪಂಚಿನ ನಿಯಮೋಡು ಪನ್ಲೆ ತೇವಡ ಪರಕೆ ಕೊರ್ಪುನಂಚಿನ ದೈವೋಲೆ ಬೇತೆ ಉಳ್ಳ ಗ್ರಾಮೋಡು ಪ್ರತಿ ಗ್ರಾಮೋಡ್ಲ ನಮನ ಆಲಿನಂಚಿನ ನಮನ ತೂಪುನಂಚಿನ ಒಂಜಿ ರಾಜನ್ ದೈವ ಆದ ರಾಜ ಆದಿತ್ತನಂಚಿನ ದೈವೋಗು ಪರಕೆ ಪನಿಯರೆ.
ಇನಿ ಯಾನಕ್ಕೆ ನಾಗ ಬನೊಂಡು ನಾಗನ ಬಂಡದ ಬಂಡ ಅಲ್ಪ ಇರೇಗ ಮರಮಟ್ಟ ನಂಗೆ ಒರಿಪೆರಾತಜಿ, ಸಾಂಪ್ರದಾಯಿಕ ನಾಗನ ಒರಿಪೆರಾತಜಿ. ನಮ್ಮ ಸಂಸಾರ ಒರಿಯೋಡು ನಂಗೆ ಎಡ್ಡೆ ಅವಡು ನನಗೆ ಅಂಗಡಿದ ಒಂಜಿಲ್ಲ ಕಜವುದ ಪೊರಿಲ ಈ ಕಾಯಿ ಬಾರೆಲ್ಲ ಕೊರ್ದು ನಾಗ ಕೊಣದು ನಿಕ್ಲು ಇದು ಮನ್ಪೊರ ಬನ್ನಾಗ ಯಾನಿಗೆ ಸಮಾನಾಂತರವಾದ ಯಾನಿಕೆ ಉಂದೆತ್ತ ಯಾನ್ ಇರೇಗೆ ಮಲ್ಲ ದಾಯಕ ಕೆಲವು ಜನ ಪನ್ಪೇರು ಮಂತನಕ್ಲೆಗ್ ಮಂತನಕ್ಲೆಗ್ ಮಲ್ಲ ಸಮಸ್ಯೆ ಅಜ್ಜಿ ದಾಯ ಎಂದು ಕೇಂಡ ಮನ್ಪುನಂಚಿನ ವೈದಿಕ ವಿಭಾಗಗಳು ಮಾತ ಅಕಲ ಮಾತ ಅಕಲನೇ ಇಲ್ಲಲ್ತನಂಚಿನ ಮನದೇವಿರು ಸಾಲಿಗ್ರಾಮ ಆರಾಧನೆ ಬೇತೆ ಬೇತೆ ದೈವನ ಆರಾಧನೆ ಮನ್ಪೇರು. ಅಕಲಿಗೆ ಓಲ್ಲ ದೈವ ಬೊಕ್ಕ ನಾಗನ ಮಿತ್ತು ಒಂಜಿ ಆತ ಮಲ್ಲ ಸಂಬಂಧ ಬೊಕ್ಕ ಭಕ್ತಿ ಕಮ್ಮಿಂಡು. ಐರ್ದಾದ ಅಕಲಿಗೆ ಮಲ್ಲ ದೋಷದ ಪಾಲಾಪುಜಿ. ದಾಯಪಣ್ಣ ನಂಕ್ ಮತಿ ಬೋಡಾಯನೆ, ನಂಕ್ ಮತಿ ಬೋಡಾಯನೆ. ನಮ್ಮ ನಾಗೆ ನಮ್ಮ ದೈವ ನಮ್ಮ ಹಿರಿಯಾಕ್ಲೆ ನಂಬುದಿಡೆ ಬತ್ತದನೆ. ನಮ್ಮ ಕಣ್ಣೆದುರೇ ನಮ್ಮ ನಾಗಾಗ ನಮ್ಮ ದೈವಲೆಗೆ ಈ ನಮ್ನೆ ನಿಕ್ಲು ವಿಷ ಪಾಡ್ನಾಗ ಈ ನಮ್ನೆ ಕಜವು ಪಾಡ್ನಾಗ ಬೇನೆ ಅವಡಾಯನೆ. ಎಂಕ್ ಎಂಕ್ ನಂಕ್ ನಮ್ಮ ಅಪ್ಪೆಗೆ ತೊಂದರೆ ಆನಾಗ, ಅಪ್ಪೆಮ್ಮಗೆ ತೊಂದರೆ ಆನಾಗ, ನಮ್ಮ ಇಲ್ಲಿಗೆ ತೊಂದರೆ ಆನಾಗ, ನಮ್ಮ ದೈವಲಿಗೆ ತೊಂದರೆ ಆನಾಗ ನಂಕ್ ಬೇನೆ ಅವಡಾಯನೆ. ಯಾನಿಗೆ ಇನ್ನು ಏರೆಗಳ ಒಂಜಿ ಈತ ಜನ ಕೋಡೆದ ದಿನೊಟ್ಟು ಇಡೀ ನಮ್ಮ ತುಳುನಾಡದಾದ್ಯಂತ ಲಕ್ಷಾಂತರ ಬನಕುಲೆಡು ಈತ ಜನಕ್ಕುಲು ನಿಕಲ್ ಪೋದು ಉಂಟ್ಯಾರು ಏರೆಗ ಅಂಡಲತ್ ಎಂಕಲ್ನ ಕಣ್ಣೆದುರು ನಾಗಾಗ ಕಲ್ಲು ಬಾರನ ಬಲಸ್ಯ, ಎಂಕಲ್ನ ಕಣ್ಣೆದುರು ನಾಗಾಗ ಕಾಯಿ ಕಾಯಿನ ಕೊರಿಯ ಪರ್ದದ ಬದಲು ಎಂಕುಲಿನ ಇಂಚಿನ ಕಾಯಿನ ದರ್ತದ ನಿಕಲ್ ದೀತಾರೆ. ಏರು ಪಂಡನೆ ನಾಗಾಗ ತಾರಾಯ್ದ ತಾರಾಯ್ದನೇ ಅಭಿಷೇಕ ಆವಡು, ಅನ್ನಕಾಯೇ ಕೊರಡು, ಪೊರಿನೇ ಬಲಸೋಡು. ಒಂಜಿ ಗಣಪತಿ ಸುತ್ಯ ದೀಪುನೆಕ್ಕಲ ಒಂಜಿ ಇರಬಾರ್ದು ನಂಗೆ ದಿಯರ ಆವಂದ್ನಾತ್ ಮಲ್ಲ ಜಡತ್ವ ಬತ್ತನ ನಾಂಡ ದೈವಾರಾಧನೆ ನಮ್ಮ ಆಯ್ನಾತ್ ಬೇಗ ಕಲೆವನ್ ಬತ್ತೆ ಕಲೆವನ್ ಬಾ ಆ ಶಕ್ತಿಯೇ ನಮ್ಮರ್ದು ದೂರ ಆಪುನ್ ನಂಗೆ. ದಯಪಣ್ಣ ನಂಬಿಕೆ ಬೋಡತ್ತ ಈ ನಮೂನೆ ಕೇನಾಗ ಎಂಕುಲು ಪಾತೇರ್ನಾಗ ಜನಕ್ಕುಲು ಏರ ಪಂಡೇರು ನಿಗಲು ಮಾತ ಇಂಚ ಪಾತೇರಿ ಏರ್ನ ಬ್ಯಾರ್ಲೆಗ್ ಸುಲಭ ಆಪುನು, ಬ್ಯಾರ್ಲು ತೆಲಿಪೇರಿ. ಎಂಕುಲು ಪಾತೇರ್ನ ಬ್ಯಾರ್ಲು ತೆಲಿಪುನು. ಯಾನ ಪಾತೆರ್ನರೆಗೆ ಪನ್ಪುನೆ ಬ್ಯಾರಿ ತೆಲಿಪುನ ಹೆಜ್ಜೆ ಎಂಕ್ಲೆ ಗೊತ್ತುಜ್ಜಿ ನಾಗೆ ಬುಲ್ತೊಂದುಲ್ಲ ಏನ್ ಪನ್ಪುನು ತುಳುನಾಡದ ದೈವಲು ಬುಲ್ತೊಂದುಲ್ಲ ಅಂದಕೇನೆ ನಿಕಲದ ಹಿಂದೂ ಈ ಸನಾತನ ಹಿಂದುತ್ವದ ವಿಚಾರ ಪಾತೆರ್ನಾಗ ಎಂಕಲ ನೇರ ಚರ್ಚೆಗೆ ಬತ್ತದ ಪಾತೆರ್ಲಿ ಓಲಾಕುಲೊಂದು ಬರಿಟುಗುಳುದು ಎಂಕುಲು ಪಾತೆರ್ನ ಬ್ಯಾರ್ಲು ತೆಲಿಪ ಬ್ಯಾರ್ಲು ತೆಲಿಪ ನಿಕ್ಲೆಗೆ ಬ್ಯಾರ್ಲೆನ ಬಿರಿಯಾನಿ ತಿಂದ ಅಭ್ಯಾಸ ಆತ ನಿಕ್ಲೆಗೆ ಎಂಕ್ಲೆಗೆ ಬ್ಯಾರ್ಲೆಡ ಸಂಬಂಧ ಇಟ್ಟ ಎಂಕುಲು ಪಾತೆರ್ವ. ಅಂಡ ಯಾನಿಗೆ ಒಂದೇನು ಮಾತ ನಿಕ್ಲ ನಿಕ್ಕಿನ ಆ ನಿಕ್ ಲಾಟ್ಪೋಟ್ ವ್ಯವಸ್ಥೆಗೆ ಮಾತ ಜೋಡಣೆ ಮನ್ಪೊಚ್ಚಿ ತುಳುನಾಡದ ದೈವಾರಾಧನ ಮಿತ್ತು ಏರು ಪ್ರಶ್ನೆ ಮಂತ ಎಂಕುಲು ಪಾತೆರೊಂದು ಬೋಪಾನೆ ತುಂಬುದ ದಿನ. ಯಾನಿಗೆ ಇಂಚಿತ್ತನ ಒಂಜಿ ಸ್ಥಿತಿನ ನಮ ನಿರ್ಮಾಣ ಮಂತದಾರ ನಿಕ್ಲು. ಯಾನಿಗೆ ಮನ್ಪುನಂಚಿನ ವೈದಿಕರಿಗೆ ದಾಯಿಗೆ ಒಂದು ಅರ್ಥ ಆಪುಜಿ. ಇರನೆಂಕುಲು ನಂಬುದ, ಇರನೆಂಕುಲು ನಂಬುದ. ಯಾನಿಗೆ ಒಂಜಿ ಎಡ್ಡೆ ಗೇರೇಜಿಡಿ ಎಡ್ಡೆ ಪಿಟ್ಟರ್ ಇತ್ತನ ಆನಡೆ ಗಾಡಿನ ಕೊಂಡು ಪರಿ ಪೆರಿಗೆ ಎಡ್ಡೆ ಡಾಕ್ಟರ್ ನಡೆ ಪೋದು ನಮ್ಮ ನಮ್ಮ ಪೋಪ ಎಡ್ಡೆ ಮಾರ್ಗದರ್ಶಕ ಬಂಡದ ಪೋನಾಗ ಇರೆಗ್ಲೈನ್ ಪನೋಲಿ ಪೊರಿತ ಬಾರ್ ಪೆಜ್ಜಿದಾರ ಇದರ ಇಂದು ಪರ್ಂದನ್ ತಿನಿಯರ ಪನೊಂದು ಕಾಯಿ ದಾಯಗೆ 300 400 ನಿಕಲು ಈ ನಮ್ನೆ ತಂಬಿಲಪುರ ಪನ್ಪುನ ನಿಯಮ ಇಜ್ಜಿ, ಕ್ರಮ ಇಜ್ಜಿ. ನಾಗಾಗ ಬೊಂಡ ತನು ಮೈತದು ಯಜಮಾನ್ಯನ ಮೈರ್ದು ಒಂಜಿ ಪ್ರಾರ್ಥನೆ ಮಂತ ಪೋಲೆ. ನಿಕಲೆಗ ಮಾತ ಅಂಚ ನಾಗಡ ಪ್ರಾರ್ಥನೆ ಮನ್ಪೊಡ್ದಾಂಡ ಬನೋಡ್ದು ಪಿದೈಗ ಅತನ ಬನತ್ತ ಕೈತಲ್ ಸಂಪೂರ್ಣ ನಾಗಡ ಪ್ರಾರ್ಥನೆ ಮಂತದು ನೆಲಟಿತ್ತನಂಚಿನ ಮಣ್ಣನ್ನು ಮೃತಿಕವಾಯಿನಂಚಿನ ಪ್ರಸಾದನು ಪಾಡೊಂದು ಪೋಲೆ ಪನ್ಪಣಂಚಿನ ಒಂಜಿ ಉದಾಹರಣೆಯನ್ನು ಕೊರ್ಲಿ. ನೆಟ್ಟು ಬೇರೆ ಒಂಜಿ ಮನ್ಪೆರೆ ಪೋರ್ಚಿ, ನೆಟ್ ನಾಗನ ದೈವದ ತುಳುನಾಡ ದೈವದ ಮಿತ್ತು ಬೇರೆ ಮನ್ಪೆರೆ ಪೋರ್ಚಿ. ನೇನು ನಿಕಲು ದಯದಿ ಇದು ಬುಡ್ಪಾದ ತೆರಿಪಾದ ಪನ್ಲೆ. ಐನ ಇನಿ ವೈದಿಕರೇ ಪನುಡಾಯಿನತ್ತೆ. ಇನಿ ಗುತ್ತುಡಿತ್ತನಂಚಿನ ಕೆಲವು ಹಿರಿಯಾಕಲು ಗುತ್ತುದಾಕುಲ್ಲರು ನಿಕಲ್ಡಲ ಭಕ್ತಿ ಕಮ್ಮಿ ಆತನು ನಿಕ್ಲೆಲ್ಲ ದೈವನು ದೈವ ನಿಕ್ಲೆನ ಕೈ ಬಿಡ್ಪುಣು. ಕೋಡೆ ನಿಕ್ಲು ಇತ್ತ ನಿಕ್ಲು ನಾಗಾಗ ದೈವಗು ಮಂತನಂಚಿನ ಅನ್ಯಾಯನು ಗುತ್ತುದಾಯೆ ಪರಕೆ ಕೊರ್ನಾಯೆ ಮಂತನಾಯೆ ಸಂಪೂರ್ಣ ನಿಕಲ್ ಸೋಪಾರ್ ದುಂಬುದ ದಿನ. ಯಾನ್ ದಾಯಗಂದು ಕೇಂಡ ಇತ್ತೇನೆ ನಿಕಲಿಗೆ ದಿನ ದಿನ ನಂಗೆ ಸಮಸ್ಯೆ ದಾಯ ಮುಗಿಪುಜಿಂದ ಕೇಂಡ ದೇವರೆಲ್ಲ ನಿಕಲು ಮೋಸ ಮನ ಪೆರಪಿದಾಡಿಯಾರು. ಏರು ಪರಕೆ ಕೊರ್ಪುನಾಯನಲ್ಲ ಒಂಜಿ ಮೋಸನೇ, ಯಾನಿಗೆ ಗುತ್ತುದಾಯನಲ್ಲ ಒಂಜಿ ಮೋಸನೇ. ಯಾನ್ ದಾಯಕ ಗುತ್ತುದಾಯಡ ನೀ ಸ್ವರ ದೆಪ್ಪೆರೆ ಅಪ್ಪಜಿ. ನಿಖಲ್ ಮಂತನಂಚಿನ ಈ ಈ ಅನರ್ಥೋರ್ದಾದ ಇನಿ ತುಳುನಾಡ್ದ ದೈವಾರಾಧನೆ ಬೊಂಬೈಡು ನಂಬಲೇಕ, ಮೈಸೂರು ನಂಬಲೇಕ, ಬ್ಯಾಂಗ್ಳೂರು ನಂಬಲೇಕ ಮತ್ತ ಈ ಸ್ಥಿತಿ ನಿರ್ಮಾಣ ಆತನ ಅನೇಕ ಜಾಗೆಲೆಡು. ಮತ್ತ ಇನಿ ಒಂಜಿ ಕೆಲವು ಸರ್ತಿ ನಂಗೆ ಯಾನ್ಕೆ ಇನಿ ಖಾಲಿ ಒಂಜಿ ದೈವದ ಚಾಕಿರಿ ದಾಕಲ್ಲ ಓಡೆ ಮುಟ್ಟಾನ ಮುರನಿ ಒಂಜಿ ಇಲ್ಲ ತೂನಾಗ ಯಾನ್ ಕೋಡೊಂಜಿ ಚಾವಡಿದೊಲ ಪೋನಾಗ ಆ ಚಾವಡಿ ನೀನು ಎಂಚಿನಾತನಿಗೆ ಎನ್ನಾಗ ಒಂಜಿ ತಿಂಗೊಲ್ದ ಪಿರವು ಆರತಿ ದೆರ್ತನ ಆರತಿದ ತಟ್ಟೆ, ಪನಿಯಾರ ಪಾಡ್ದನಂಚಿನ ಇರೆ, ದಕ್ಕದನ ಪೂ, ದೀಪದ ಬತ್ತಿ, ಗುತ್ತುದನ ಎಣ್ಣೆ ಇಂದು ಮಾತ ಇರಕ್ಕೆ ಚಾವಡಿ ಯಾನಿಗೆ ಎಣ್ಣೆ ಅವನಿ ಯಾನ್ ಕೇಂಡಾಕಲ್ಲ ನಿನ್ನ ಚಾಕಿರಿ ಏರ್ ಮನ್ಪುನೆ ಅವು ಒಂಜಿ ಮಡಿವಾಲೆರೋ ಅಲ್ಲಿ ಮೂಲಿಯರ್ಲ ಅಂದ್. ಯಾನ ನಿಕಲ ರಡ್ಡು ಜಂಟಲ ಕೇಣ್ಣೆ ನಿಕಲೆಗೆ ಖಂಡಿತ ಒಂಜಿ ದಿನ ದೈವ ಕೋಪ ಗೊಲಗಾಪಾರ್. ನಿಕ್ಲು ಒಂಜಿ ಬೇಲೆನ್ ಉಂಡುನ ಬಟ್ಟಲ್ ನೆಂಚ ದೆಕ್ಕ ಬಾ, ಒಂಜಿ ಪಾಡ್ನಂಚಿನ ಕುಂಟು ನೆಂಚ ಅರ್ಧ ಬಾ, ಪೊಡಿಯಾಯಿನ ಡ್ರೆಸ್ಗೆಂಚ ಇಸ್ತ್ರಿ ಪಾಡ್ಬಾ, ಆತೆ ಪೊರ್ಲು ದೈವಾರಾಧನೆ. ಆ ಅಂಚಿನನೇ ಒಂಜಿ ಸಂಕಲ್ಪ ಅವು. ನಿಕಲ ಆ ಪೂಜೆನ ಮಾತ ಮಂತದಾದ ಐನು ದೆಕ್ಕದ ಐನ ಪೂನು ಐನು ಮಾತ ದೆತ್ತದು ಸುತ್ತ ನೀರು ಪಾಡ್ ದೆಕ್ಕದು ಕೋಡೆ ಅನೇಕ ನಾಗಬನಕುಲಿ ನಾನು ಪ್ರವೇಶವಂತೆ ಕೆಲವು ಪೂಜೆ ಆದ ಪೋಯಿನಂಚಿನ ಮಾತಾ ಜಾಗಲೆಡ್ಲ ಪೂ ಬತ್ತಿ ಐನ ಎಣ್ಣೆ ಗಿನ್ನೆ ಮಾತ ಅಂಚನೆಂದು ಬೊಂಬದೊಟ್ಟೆಲು. ಯಾನಕ್ಕೆ ಈ ರೀತಿ ಆಯ್ತು ನಿಕಲ ದಯದೀದಿಂಚಿನ ಪರಿಸ್ಥಿತಿನ ನಿರ್ಮಾಣ ಮಂತ್ರಡೆ ಇಂಚನೆ ಮಂತೊಂದು ಪೋಯನ ಓಡೆ ಮುಟ್ಟಾಕೇಂಡ ಒಂಜಿ ಜಾಗೆಡ್ ಕೋಡೆ 6 ಗಂಟೆಗೆ ನಾಗಾಗ ಪೇರು ಮೈತನಿಗೆ 6 ಗಂಟೆಗೆ ಬಯ್ಯಾಗ ಬೊಲ್ಪುಗುದೇನ ಒಂಜಿ ನಿಜವಾದಲ ನಾಗಾಗ ಪೇರು ಮೈಪುಂಡ 9.5 ಗಂಟೆ ದೊಲೈ ಮೈತದ ಆವಡು. ತಾಯ್ದಗಿಂಡ ಪೇರುಗೊಂಜಿ ಈತ ಸಮಯ ಅಂದು ಉಪ್ಪುಂಡು. ಕೋಡೆ ಒಂಜಿ ಜಾಗೆಡ್ ಬಯ್ಯಾಗ 6 ಗಂಟೆ ಬುಕ್ಕ ಪೇರು ಮೈತನೆ. ಟೈಮ್ ತೋಲೇಂದು ಪಂಡೆ, ಟೈಮ್ ತೋಲೇಂದು ಆಜಿ ನಾಲದ ಅನ್ನಾತನ ಪಗ ಆ ಬುಕ್ಕೊಂಜಿ ಜಾಗೆಡ್ 3.5 ಗಂಟೆಗೆ ಒಂಜಿ 5 ಗಂಟೆಗೆ ಕಿದೆಕ್ ಪೋದು 6 ಗಂಟೆಗೆ ಬೊರಿನಂಚಿನ ಪೇರ್ನ 3.5 ಗಂಟೆ ಐನು ಪೇರು ಮೈಪುಣಂದು ಪನ್ಪುಣ್ಣ ಕೊಜಪು ಮೈಪುಣಂದು ಪನ್ಪುಣ್ಣ. ಮಾನವಗ ಸಮೇತ ಒಂಜಿ ಸೂರ್ಯಾಸ್ತ ಆಯ್ನ ಹಿಡ್ದು ಬುಕ್ಕ ಇರೆಗ್ ಪೇರು ಸಂಬಂಧಿ ವಸ್ತುಲೇನ್ ದೆತೊನೇರೆ ಬಲ್ಲಿ ಕೊಜಪ್ಪು ಆತನ ಪೇರು ಮತ ಬಲ್ಲಿ ನಿಯಮಲ ಉಂಟು.
ರಾತ್ರಿ ಮತ್ತು ಅಲ್ಲೇ ಪುರ ಪರ್ರೆ ಬಲ್ಲಿ ಬಯ್ಯ ಬಲ್ಲಿ ಅಣ್ಣ ನಿಕ್ಲು ನಾಗಗಾನಗ ನಿಕ್ಲು ನೇನು ಕೊಣದು ತಮೆತ್ತದ ಈ ಥರ ಅಂದ್ಕೆನ್ನೆ ಯಾನ ನಿಕ್ಲ ಮಾತೆರಡಲ ಪನ್ಪುನೆಂಜಿನ ಪಂಡ ಯಾನಿಗೆನ್ನ ವೈದಿಕ ವಿಭಾಗೋಡ ನಮ್ಮ ಇನ್ನು ಪನಿಯರೆ ಪನ್ಪುಜ ಯಾನ ಪನ್ಪುನೆ ಪ್ರತಿ ಒಂಜಿ ಗ್ರಾಮೊಡ್ಲ ದೈವ ಸಂಬಂಧಿ ಗುತ್ತುಲು ಐಕ ಸಂಬಂಧಪಟ್ಟನಂಚಿನ ಇಲ್ಲುಲು ಅತ್ತನ ಕುಟುಂಬ ಸಂಬಂಧಿ ಯಜಮಾನಿ ಗುರಿಕಾರಿ ಉಳ್ಳೆ ನಿಖಲು ನಿಖಲ್ನ ಎಲ್ಲಿ ಹಿರಿಯಾಕಲು ತೋಜಾಯನಂಚಿನ ನಾಗನ ನಾಗನ ನಿಖಲ್ನ ಕೈಟ್ ಈ ರೀತಿ ವಿಕೃತ ಮನ್ಪೆರೆ ಬುಡಡೆ ನಿಖಲು ಸ್ಪಷ್ಟವಾದ ಪನ್ಲೆ ಪರಕೆ ಕೊರ್ಪುಣುಂದಾಂಡ ಗ್ರಾಮದ ದೇಯೋಗು ಮಾತ ಉಲ್ಲ ಐಕ್ ಪರಕೆ ಹಿರಿಯಾಕಲ್ಲ ನಮ್ಮ ಪನ್ಪೇದ ನೆಂಚಿನ ಪಂಡ ಕೈಗಾನಿಗೆ ಬೊಂಡ ಅತನ ಒಂಚೆಂಡು ಪೂ ಅತನ ಕುರುಂಟು ತೊಟ್ಲಬಾಲೆ ಬೇತೆ ಬೇತೆ ನಮ್ಮನೆ ಕಂಚಿಲು ಪುಂಡಿಬನವು ಬೇತೆ ಬೇತೆ ನಮ್ಮನೆದ ಪರಕೆಲು ಮಾತಲ್ಲ. ಯಾನಿಗಂದ್ರೆ ಈ ಪರಕೆಲು ಗ್ರಾಮ ದೈವಗು ಕೊರಡುಂದೇ ನಿಯಮ ಉಂಡು, ಅವು ಕೊರ್ಪುನ ನಿಯಮ ಲಂಚನುಂಡು. ಯಾನಿಗೆ ನಾಗ ಬನೊತ್ತ ಉಲಾಯಿ ಒಂಜಿ ಪಜಿ ಪಜಿ ಸಸ್ಯ ಸಂಪತ್ತು ಇತ್ತಿನೆತ್ತ ಉಲಾಯಿ ಈ ನಮೂನೆ ನಿಕಲ್ ಕರ್ಪೂರ ಊದುಬತ್ತಿ ನೇನು ಪೊತ್ತಾಯರ್ನ ಎಂಚಾವು. ಯಾನಿಗೆ ಒಂಜಿ ತಂಬಿಲೋಗು 500 600 ಒಂಜಿ ಸಾರ ಮುಟ್ಟ ಕೋಡೆ ದೆತ್ತೊಂಡು ಒಂಜೊಂಜಿ ತಂಬಿಲೋಡು ಒಂಜೊಂಜಿ ಕಡೆ 700 ಮಿತ್ತ ತಂಬಿಲೋಲು ಇತ್ತ ಮಾಹಿತಿ. ಈಗ ಯಾನಿಗೆ ರಡ್ಡು ಮೂಜಿ ತಂಬಿಲದ ದುಡ್ಡು ನಿಕಲು ಅಡ್ವಾನ್ಸ್ ಆದ ದೆತ್ತೊಲ್ಲೆ ದೆತ್ತೊಂದು ನಿಕಲು ದೆತ್ತೊಂದು ದೆತ್ತೊಂದು ಒಂಜಿ ನಿಕಲು ಬೂರ್ದ ಬಟ್ಟಿ ಒಂಜಿ ಬಟ್ಟಿಗೆ 350 ರೂಪಾಯಿ 500 ರೂಪಾಯಿ ಅಥವಾ 700 ರೂಪಾಯಿ ಮುಟ್ಟ ಇಪ್ಪು ಅಥವಾ ಒಂಜಿ ಸಾವಿರನೇ ಉಪ್ಪಾಡು. ಯಾನಿಗೆ ಒನ್ನೆ ನಿಕಲ್ನ ನಿಕಲ್ನ ಇಡೀ ಒಂಜಿ ಆ ನಾಗನ ಕಟ್ಟೇರು ನಾಗನ ಕಟ್ಟೇರು ಇಡೀ ಬೂರ್ದ ಪ್ಲಾಸ್ಟಿಕ್ದ ಬುಟ್ಟಿಂಡು ಪ್ಲಾಸ್ಟಿಕ್ದ ಕುಪ್ಪಿಂಡು ಪ್ಲಾಸ್ಟಿಕ್ದ ಚೀಲಂಡು ಪೂರಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮಯ ಆದುಂಡು. ಯಾನಿಗೆ ಒನ್ನೆ ನಿಕಲೆಗೆ ಈತ ಮಾತ ಕ್ರಯಗು ದೆತ್ತನಾಗ್ಲಿಗೆ ಒಂಜಿ ನಿಕಲೆಗೆ ಬೋದು ಅಲ್ಪ ಕೈತ ನಿಕಲೆ ಬೋರ್ಡ್ ಎಂಕುಲು ಸಾಮಾನು ಕೊರ್ಪಾವು ನಿಕಲೆ ವಾ ನಮೂನೆದ ಕಾಂಟೆ ಪಂಚ ಕುರುವೇರದ ಬತ್ತನಂಚಿನ ಕಲಸೆ ಪತ್ತು ನಡೆ ಮುಟ್ಟ ವಾ ನಮೂನೆದ ಕುರುವೇಲು ನಿಕಲೆಗೆ ಬೋಡು ದೈವಾರಾಧನೆಗೆ ವಾ ನಮೂನೆದ ಸೊತ್ತುಲು ಬೋಡು ಆ ಸೊತ್ತುನು ಕೊರ್ಪ ದೈವ ಕೊರ್ಪನಂಚಿನ ಬಾರನೇ ಕೊರ್ಪನ ಕಂಚಡ್ಪ ಸಮೇತ ಎಂಕುಲು ಮಂತು ಕೊರ್ಪ ತಡ್ಪೆ ಸಮೇತ ಬೋಡ್ನ ಮಂತು ಕೊರ್ಪ ಆಂಡಲ ನಿಕ್ಲ ಹಾಲು ಮನ್ಪೊಚ್ಚಿ ತಪ್ಪು ಮನ್ಪೊಡ್ಚಿ ಪನ್ಪೊಡವ ಎಂಕುಲ ಉದ್ದೇಶ. ಯಾನಿಕನೆ ನಿಕ್ಲೆಗ್ ಒಂಜಿ ಕಾಂಟ್ಯಾಗ ಕಾಂಟ್ಯ ಕೊನೋದು ಒಂಜಿ ನಾಲೈನ್ ಕಾಂಟ್ಯಾಲಿಡ ಮಾತ ಕೊನೋದು ತರೆಟ್ಟು ಕೊನೋ ದುಮ್ಮು ಮಾತ ಅಗೇಲು ಮಾತ ಕೊನೋನಾಗ ಐನು ಬಾರಿ ಶೋಕುಡೆ ಬಂಡಿ ಬಿಸಾಲೇನು ನಮ್ಮ ನಮ್ಮ ಕೊತ್ತಲಿಗೆದ ಕಾಂಟ್ಯದ ಉಲಾಯ್ದೀದು ಐನ ನಾಲಿಗೆ ರಡ್ಡು ಕೈಟ್ ಬಿಗಿತ್ತದು ತರೆಟ್ಟು ತುಂಬೊಂದು ಪೋಪಿದೇರು. ಇನಿಗಳ ಎಲ್ಲಿ ಅಗೇಲು ನಂಡ ಎಲ್ಲಿಯ ಕುರುವೆದೊಲೆ ಕರೆಯೋದಿದು ಐಂದಿ ಪೂರಲ ಇರಿಗಲ್ಪ ಬೂರ್ದ ಪ್ರಕೃತಿ ಪ್ರಿಯ ನಾಗನ ಪ್ಲಾಸ್ಟಿಕ್ the ನಾಗೆ ಎಂದು ಮಂತ ಪಾಡಿನ ಪರಿಸ್ಥಿತಿ ಮುಟ್ಟ ನಿಕಲು ಮಂತ ಪಾಡ್ಯಾರ. ಯಾನಿಗನೆ ಒಂಜಿ ಕಾಂಟ್ಯ ಕುರುವೆಗಳ ಗತಿ ಜನಕ್ಲೆಗೆ ಅಂತ ಕೇಳು ಬೋಲಾನ ನಿಕಲು ದೂರ ಕುಲೊಂದು ತಂಬಿಲ ಕೊರ್ಪುನು ಇಂಚಿನ ಮಾತ ಸ್ಥಿತಿನ ಮಂತೋರ್ಚಿ ನಾಗನ ಯಾನ ನಿಕಲ್ಡ ನಿಕಲ್ಡ ಕೈ ಮುಗಿದು ಪನ್ಪುನು ನಿಕಲು ನಮ ನಮ ಏತಲ ವಿಕೃತ ಮಂತೋನ್ಗ ಆನ ತುಳುನಾಡ್ದ ದೈವನ್ಲ ನಾಗನ್ಲ ಈ ಪರಿಸ್ಥಿತಿ ವಿಮುಕ್ತಿ ಮನ್ಪುಲೆ.
ಈ ಸಮಸ್ಯೆ ಮನ್ಪುಲೆ ನಂಗೆ ಬತ್ತ ಜಿಲ್ಲ ಮಲ್ಲತ್ತು ದೂರೊಡ್ದು ಕೈ ಮುಗಿಲಿ ನಾವು ಐನಾತಿಗೆ ಒಪ್ಪಾಡು ಐಕ ತಾಂಗೆರ ತೀರನ್ನ ಸ್ಥಿತಿ ಆತನೆ ಅವು ಪನಿಯರ ತೀರನ್ನ ಪರಿಸ್ಥಿತಿ ಉಂಡು. ವಾ ನಾಗೆ ನೇನು ವಾ ನಾಗೆ ಸಹಿಸದು ಕೊಲ್ಲು ಒಂಜಿ ಬಾರದೆರೆಟ್ಟು ಒಂಜಿ ಸುತ್ಯದೀದು ರಡ್ಡು ಪನಿಯಾರ ಬಾರ್ದು ಐಕದಾಲ ಕೈ ಮುಗಿದು ಒಂಜಿ ಕೈ ಮುಗಿದು ಪ್ರಾರ್ಥನೆ ಮನ್ಪೊಡಾಯಿನ ನಾಗನ ಎದುರು ಈ ನಮೂನೆ ನಿಕಲ ಅಟ್ಟಿ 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 ದೀತಾರ್ ಅಂಚ ಬಲಸುನ ಏರಿಗೆ ಬಲಸುನೆ ಒಂಜಿ ಸಿಸ್ಟಮ್ ಉಂಡು. ಇತ್ತ ಅಗೆಲ್ ಬಲಸನಾಗ ಐನೀರೆ ಏಲಿರೆ ಒಂಬೈರೆ ಮತ್ತ ಬಲಸು ಬಲಸು ಒಂಜಿ ಬಂಜಿನಲೆಗೆ ಬಲಸುನು ಅಲ್ಪ ಇಂಜಿನ ಬಲಸುನು ಒಂಜೇ ಇರೆಟ್ಟು ಮಸ್ತ್ ನಮೂನೆದ ಸೊತ್ತುಲೇನು ಬಾರ್ದು ಬಲಸುನು. ನಾಗಗಂಚನ ನಾಗಗಳ ಅಂಚನೆ ಉಂಡು. ನಾಗೆಲ ಅವು ದೈವಾರಾಧನೆದ ಪಟ್ಟಿಡೆ ಉಂಡು. ಐಕಲ ತಂಬಿಲದ ಸಂಕಲ್ಪನೆ ಉಪ್ಪುನು ಅವು ಬನೋರ್ದು ಪಿದಾಯಿಗ ಆಪೇದಂಡು ಅನೇಕ ಜಾಗೆಲಿ ನೀನಿ ಪಂಚಮಿ ದನಿಯೇ ನಿಕ್ಲೆಗ್ ಮೈಪೊಡೊಂದು ದಾನ ಯಾನಕ್ಕೆ ಬೊಲ್ಪುರ್ದು ಬಯ್ಯ ಮುಟ್ಟೈ ಕೊಜಪ್ಪುನು ಮೈತದ ನಾಗ ರಗಡಿ ದೆಪ್ಪುನು ಹಿಡ್ದು ಯಾನಕ್ಕೆ ಎನ್ನ ಮಡದಾನಿ ಷಷ್ಠಿ ಮನ್ಪುಲೆ ಅತ್ತನ ತಿಂಗಳು 15 ದಿನ ಕೊರ ಇರೆಗೊಂದು ಮಾತ ಬರೊಂದು ಉಪ್ಪುಂಡು ಅವೇನು ಮತ್ತೆ ಮಂತೊಂದು ಪೋಲೆ ಅತ್ತ ಅನೇಕ ಜಾಗೆಲಿ ಲೆಕ್ಕ ಎಂಚಿನ ಬಂಡ ಅವು ಬೇಸಿಯಾಡೆ ತನು ದೀಪುನ ನಿಗಲೆಗ್ ಒಂಜಿ ದಿನ ಪಂಚಮಿ ದಾನಿ ಕೊಣತ್ತದ ಈ ಕಲ್ಲು ಬಾರಿತ್ತು ನಂಚಿನ ಈ ನೇನು ಪೊರಿ ಕೊಜಪ್ಪು ಏಪೇಪದ ಪೇರಿ ಒಲ್ತ ಈ ನೇನು ಮಾತ ಕೊಣತ್ತದ ಮಾತ ರಾತಿ ಬಾರ್ದು ನೆಕ್ ವಿಕೃತ ಮನ್ಪುನ ಹಿಡ್ದು ಒಂಜಿ ಐಕೊಂಜಿ ಒಂಜಿ ವರ್ಷದ 16 ತಿಂಗಳು ಒಂಜಿ ದಿನವನ್ನು ಫಿಕ್ಸ್ ಮಂತನ ಆರಾಮೋಡು ಆಪುನತ್ತ. ಯಾನಕ್ಕೆ ಏನು ಇಂಜಿನ ಮಂಡ ಮಾತೆರ್ಲ ಏನ ನಾಗಬನಕು ಪೇರು ಮೈತದ ಆದ ನಮ್ಮ 5 ಲೀಟರ್ ನೀರು ಪತ್ತೊಂದು ನಿಂಗ್ಲು ಪಿರ ಪೋಪರದ ಪಿರ ಪೋಯಿನೆಡ್ದು ಕಲ್ಪ ಆ ಜಾಗ ನಾಗಬನ ಎಂಚೊಂದು ಏರಂಡ ತೂತಾರ ಯಾನು ಕೋಡೆ ತೂತೆ ಯಾನು ಕೋಡೆ ಅನೇಕ ನಾಗಬನಕು ಬೈಯಾಡು ಭೇಟಿ ದೀತೆ ತೂನಾಗ ಮಾತಾದಿಕ್ಕಡ್ಲ ಆ ಪಾಡ್ದನ ಪೂ ಪೊರಿ ಅವಲೇ ಉಂಡು. ಯಾನೆ ನಾಗನ ಮೋನೆ ಕಣ್ಣು ಮೋನೆ ತೋಜಂದೆಲ್ಲ ಮುಚ್ಚುನಾತ ಒಂಜಿ ಪೂನು ಮುಚ್ಚಿ ಬರು ಪನ್ನಾಗ ಎಂಚ ಐಕೊಂಜಿ ನರಮಾನ್ಯನ ಒಂಜಿ ಜೀವದ ಸಂಕಲ್ಪ ಉಂಡು. ಎಂಕುಲು ತೂಯಿನ ನಾಗೆ ಎಂಚಿನ ಪ್ರಕೃತಿದ ನಾಗೆ, ಎಂಕುಲು ತೂತನ ನಾಗೆ ಹಿರಿಯಾಕಲು ತೋಜದನ ನಾಗೆ, ಎಂಕುಲು ತೂತನ ನಿಕಲಿತ ಇತ್ತ ನಿಕಲಿತ ಓಡೆ ಮುಟ್ಟ ಅಂದ ಕೆಂಡ ದುಂಬು ಸಮೇತ ನಾಗ ಬನೊಟ್ಟು ಇತ್ತನೆಲ್ಲ ಒಂಟಿ ನಾಗನ ಪಟ ಒಂಟಿ ನಾಗನ ಮೂರ್ತಿ ಇತ್ತನೆ ಒಂಟಿ ನಾಗೆ ಎಂದು ಪಂಡ ಇನಿಲ ನಂಗೆ ತುಯ್ಯರ ದಿಕ್ಕೊಂಡು ಒಂಟಿ ನಾಗೆ ಜಿಡದಿರ್ತನ ತುಯರ ತಿಕ್ಕೊಂಡು ಇತ್ತ 5 ಜಿಡತ್ತ 3 ಜಿಡತ್ತ 7 ಜಿಡತ್ತ ಉಚ್ಚುಲೇನು ಮಂತದ ಮತ್ತು ನಮಕ್ ಈ ರೀತಿಯಾದ ಕಾಲ್ಪನಿಕವಾಯಿನಂಚಿನ ಸೊತ್ತುನು ಕೊರ್ದೇ ನಮ್ಮ ಇನಿ ಪರಿಸ್ಥಿತಿ ಆಲಾತನೆ ಓಲುಂಡು. ಯಾನಿಗೆ ನಾನು 5 ಜಿಡತ್ತ ಉಚ್ಚುಲು ನಿಂಗೆ ತೋಜಾದ ಕೊರ್ಲಿ, 3 ಜಿಡತ್ತ ಉಚ್ಚುನು ತೋಜಾದ ಕೊರ್ಲಿ. ನಮ್ಮ ಮೂಲತಃ ನಮ್ಮ ಜನಕ್ಕಳಿಗೆ ತಪ್ಪು ಸಂದೇಶ ರವಾನೆ ಮಂತಾನೆ. ಒಂಟಿ ನಾಗನ ಮೂರ್ತಿ ದಿವಡ್ತಾನೆ ಒಂಟಿ ನಾಗನ ಒಂಟಿ ನಾಗಿ ಯಾನಿಗೆ ಇನಿ ನಾಶಾತನ ಒಂಜಿ ವಸ್ತು ನಾಶ ಆವೊಂದುಂಡು. ಬಹುಶಃ ಇಂಚನೆ ಮುಂದುವರಿದಾಂಡ ಪ್ರಕೃತಿ ಇತ್ತ ಇಂಚಿನ ನಮ್ಮ ಅಲ್ಪ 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 ನಮ್ಮ ಕೆಬಿಕ ಕೇನ್ಬಾ ಈ ಸ್ಥಿತಿ ನಮ್ಮ ದಕ್ಷಿಣ kannada ಜಿಲ್ಲೆಡ್ಲ ಬಾರಿ ಮಲ್ಲ ಒಂಜಿ ಶಿಕ್ಷೆಗೆ ಗುರಿಯಾಪನು ಖಂಡಿತ.
ಐನ ನಿಜವಾದ ಪ್ರಕೃತಿದ ಬತ್ತಲಿಕೆ ಅನೇಕ ತರತ ಬಾನೋಲ್ಲ ನಿಖಲು ತಪ್ಪು ಮಂತೊಂದು ಬತ್ತಾರನ ಒಂಜೊಂಜೆ ಒಂಜೊಂಜೆ ಅವು ಬೆತೆ ಬೇತೆ ರೂಪಡು ಬಾನ ಮಾತ್ರ ಗ್ಯಾರಂಟಿ ಬಿಡ್ಕೊಂಡು ನಮ್ಮ ತುಳುನಾಡದ ದೈವಾರಾಧನೆ ಹೊರ್ತು ಕೊರಡೆ ನಿಖಲು ನಾಗಾರಾಧನೆ ಹೊರ್ತು ಕೊರಡೆ ಸಾಂಪ್ರದಾಯಿಕವಾದ ಎಂಚಿನ ಕ್ರಮಕ್ಕುಲ್ಲ ಪ್ರಾಕೃತಿಕ ನಾಗನ ಪ್ರಾಕೃತಿಕವಾದ ಆರಾಧನೆ ಮನ್ಪುಲೆ. ಪ್ರಾಕೃತಿಕ ನಾಗನ್ ನಿಖಲು ಈ ರೀತಿಯಾದ ರಾಸಾಯನಿಕಡು ಕೆಮಿಕಲ್ ಬಾರ್ದು ನಿಖಲು ರುಬ್ಬೊಡ್ಚಿ ನಿಖಲು ನಿಖಲು ಪಾರ್ದನಂಚಿನ ಮಂಜಲ್ದ ಬಡಿ ಎಂಚೊಂಡೊಂದು ತೂಲೆ ನಿಖಲು ನಿಖಲು ಕೊಡುತ್ತನಂಚಿನ ನೆಯ್ಯಿ ಒಲ್ತ ಓಮಂಜೂರುಡು ಮುರನಿ ತಯಾರಾವಂದಿತ್ತು ಆ ನೆಯ್ಯ ಅದನ್ನ ಎಡ್ಡ ನೆಯ್ಯ ನಿಖಲು ತೂತಾರ ನಿಖಲು ಯಾನಿಗೆ ಅಡಿಗೆ ನೆಯ್ಯಿ ಪೇರು ಮಾತ ಪೊಟ್ಟಾರೆ ಪೋದೈನ ಕೈನ ಅಲಗತಿ ಮನ್ಪೊಚ್ಚಿ ಕೋಡದ ದಿನ ಬರ್ಸಾಲಜ್ಜಿ ತುಲೆ ದೆಕ್ಕದ ಬೋಪೇದು ನಾವು ಐರ್ದಾದ ನಾಗಾರಾಧನೆ ಹಾಲ್ ಮಂತಾರ ಖಂಡಿತವಾದ ಏರೆಗೆ ಬೇಜಾರಾವಡು ಏರೆಗೆ ಬೇಜಾರಲ್ಲ ಆಯ್ಜಿನ ಅವು ಎಂಕ್ಲೆ ಗುತ್ತುಜ್ಜಿ. ಎಂಕಲ್ನ ಸನಾತನ ಧರ್ಮಲ ದ್ರಾವಿಡ ಪರಂಪರೆಯ ಒರಿಪುಣ ಎಂಕಲ ಉದ್ದೇಶ ಆದುಂಡು. ನನ್ನ ದುಂಬುದ ಜೋಕುಲಿಗೆ ದೈವಾರಾಧನೆಗೆ ತೊಂದರೆ ಆಯರ ಬಲ್ಲಿ, ದೈವಾರಾಧನೆಗೆ ಸಮಸ್ಯೆ ಆಯರ ಬಲ್ಲಿ. ಐರ್ದಾದ ದಯದೀದು ಕೈನ ಎಡ್ಡ ರೀತಿಡು ಪ್ರಾಕೃತಿಕ ಆರಾಧನೆ ಮಂತ ನಾಗನ ಒಂಜಿ ಬನೂನು ನಂಗೆ ಒರಿಪೆರಾಜಿ ನಾಗನ ಸಂಸ್ಕೃತಿ ನಾಡಲ ಒರಿಪುಗ ದೈವಾರಾಧನೆ ಒರುಪುಗ ಪನ್ಪುನವೇ ನಮ್ಮ ಆಶಯ.